ಮಾನ್ಯ ಗಂಗಾವತಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಮ್ಮ ನಾಯಕರು ಹಗಲಿರುಳು ದೀನ ದಲಿತರ ಏಳಿಗೆಗಾಗಿ ಗಂಗಾವತಿಯ ಸಮಸ್ತ ಅಭಿವೃದ್ಧಿಗೋಸ್ಕರ ಸುಮಾರು ವರ್ಷಗಳಿಂದ ಜನಸೇವೆಯಲ್ಲಿ ಕೊಡ್ತಿರತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಇಕ್ಬಾಲ್ ಅನ್ಸಾರಿ ಅವರ ಮೇಲೆ ಅವಹೇಳನಕಾರಿಯಾಗಿ ಇವತ್ತು ಫೇಸ್ಬುಕ್ನಲ್ಲಿ ಏನು ಖಾಜಿ ಅನ್ನೋರು ನಮ್ಮ ಶಾಸಕರು ನರಳಲಿ ಅಂತಂದು ಹೇಳಿ, ಸಾಯಿಲಿ ಅಂತಂದು ಹೇಳಿ ಇವತ್ತು ಫೇಸ್ಬುಕ್ನಲ್ಲಿ ಬಿಟ್ಟಿದ್ದಾನೆ. ಆತ ನಮ್ಮ ಶಾಸಕರಿಗೆ ಮಾಡಿರ್ತಕ್ಕಂಥ ದೊಡ್ಡ ಅವಮಾನ ಮತ್ತು ಅವರಿಗೆ ಮಾಡಿರ್ತಕ್ಕಂಥ ಏನು ಚೇಷ್ಟೆ ಇದೆಯಲ್ಲ, ಈ ಚೇಷ್ಟೆ ಇದು ನಮ್ಮ ಎಲ್ಲ ಶಾಸಕರ ಅಭಿಮಾನಿ ಬಳಗ ಮತ್ತು ಎಲ್ಲ ನಮ್ಮ ಗಂಗಾವತಿಯ ಸಮಸ್ತ ನಾಗರಿಕರಿಗೆ ಎಲ್ಲರಿಗೂ ಕೂಡ ನೋವು ತರ್ತಕ್ಕಂಥ ವಿಚಾರ. ಕ್ಷುಲ್ಲಕವಾದ ಹೇಳಿಕೆಯನ್ನು ಕೊಟ್ಟು ಈ ವಿಕೃತ ಮನಸ್ಸಿನ ಖಾಜಿ ಏನಿದೆ ಅಂದ್ರೆ ಇವತ್ತು ಈಗಾಗಲೇ ಅನೇಕ ಪ್ರಕರಣಗಳಲ್ಲಿ ಹಿಂದೆ ಗಂಗಾವತಿ ಅಶಾಂತಿಗಾಗಿ ಮತ್ತು ಗಂಗಾವತಿಯ ಸರ್ವತೋಮುಖ ಏನು ಸಾರ್ವಭೌಮತೆಗೆ ಧಕ್ಕೆ ತರ್ತಕ್ಕಂಥ ವಿಚಾರದಲ್ಲಿ ತನ್ನದೇ ಆದಂತಹ ಕೃತ್ಯಗಳನ್ನು ಮಾಡ್ಕೊಂತ ಬಂದಿರತಕ್ಕಂಥದ್ದು ಇವತ್ತು ತಮ್ಮ ನಮ್ಮೆಲ್ಲರಿಗೆ ಏನಂತಂದ್ರೆ ಗೊತ್ತಿರತಕ್ಕಂಥ ವಿಚಾರ. ಆತ ವೈಯಕ್ತಿಕವಾಗಿ ಏನೇ ಇರಲಿ, ಇವತ್ತು ಮುಸಲ್ಮಾನ ವಿಚಾರ ಆಗಿರ್ಬೋದು, ಖಾಜಿ ವಿಚಾರ ಆಗಿರ್ಬೋದು, ಇವತ್ತು ಈದ್ಗಾ ವಿಚಾರ ಆಗಿರ್ಬೋದು, ಅದು ಆಂತರಿಕ ವಿಚಾರ ಅಂದ್ರೂ ಕೂಡ ಶಾಸಕರು ನಮ್ಮವರು, ನಮ್ಮ ಆಸ್ತಿ, ಸಾರ್ವಜನಿಕ ಆಸ್ತಿ. ಅವರು ನಮ್ಮಂತ ಅನೇಕ ನಾಯಕರನ್ನು ಬೆಳೆಸ್ತಕ್ಕಂಥ ಧೀಮಂತ ನಾಯಕರು. ಅವರು ಈ ಭಾಗದ ರೈತರಿಗಾಗಿ, ಜನಸಾಮಾನ್ಯರಿಗಾಗಿ, ಕೂಲಿಕಾರರಿಗಾಗಿ ಮತ್ತು ಕಾರ್ಮಿಕರಿಗಾಗಿ ಅನೇಕ ಕಾರ್ಯಕ್ರಮ ರೂಪಿಸ್ತಕ್ಕಂಥ ಮಹಾನ್ ವ್ಯಕ್ತಿ. ಅಂಥವರ ಹೇಳಿಕೆ, ಅಂಥವರ ವಿರುದ್ಧ ಈತ ಇಂತಹ ಇಂತಹವಾದಂಥ ಕ್ಷುಲ್ಲಕ ಮಾತನಾಡಿರ್ತಕ್ಕಂಥದ್ದು ಮತ್ತು ತಾನು ಏನೈತಂದ್ರೆ ಆ ಹುಲಿ, ನಾನು ಶೇರು ಅಂತಂದು ಹೇಳಿ ಕೊಡ್ತಕ್ಕಂಥ ಅವನು ನಿಜವಾಗ್ಲೂ ಶೇರಲ್ಲ, ಅವ ಏನಾದ ಒಬ್ಬ ನರಿ. ಆ ನರಿ ಬುದ್ಧಿಯನ್ನು ಉಪಯೋಗಿಸಿ ಏನೈತಂದ್ರೆ ಇವತ್ತು ನಮ್ಮ ಶಾಸಕರು ಅವಹೇಳನಕಾರಿ ಮಾಡ್ತಕ್ಕಂಥದ್ದು. ಇದು ನಾವು ಇವತ್ತು ನಮ್ಮ ಶಾಸಕರು ಇವತ್ತು ಇದನ್ನೆಲ್ಲ ಮಾಡಕ್ ಹೋಗ್ಬೇಡ ಅಂತ ನಮ್ಮ ಮೇಲೆ ಒತ್ತಾಯ ಮಾಡಿದ್ರು ಕೂಡ ಇವತ್ತು ನಾವು ಇಷ್ಟು ಜನ ಏನೈತೆ ಅಂದ್ರೆ ಸುಮಾರಾಗಿ ಒಂದು ಅನೌಪಚಾರಿಕವಾಗಿ ಇವತ್ತು ನಾವು ಆತ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಕ್ ಬಂದಿದ್ದೇವೆ. ನಾವು ಇವತ್ತು ನಮ್ಮ ಶಾಸಕರು ನಮಗೆಲ್ಲ ತಿಳಿಸಿದ್ದಾರೆ, ನೀವು ಕಾನೂನಿನ ಚೌಕಟ್ಟಿನಲ್ಲಿ ಹೋರಾಟ ಮಾಡಬೇಕು, ಕಾನೂನನ್ನ ತಲೆಬಾಗಬೇಕಂತ ಹೇಳ್ತಿದ್ದಾರೆ. ಆದ್ರೆ ಇವತ್ತು ನಮ್ಮ ಅನೇಕ ಜನ ಯುವಕರು ಏನೈತೆ ಅಂದ್ರೆ ಇವತ್ತು ಬಹಳಷ್ಟು ಆಕ್ರೋಶಗೊಂಡಿದ್ದಾರೆ. ಆದ್ರೆ ನಮ್ಮ ನಾವು ಹೇಳ್ತೀವಿ, ಇಂಥ ಹೇಳಿಕೆ ಕೊಡೋದ್ರ ಮೂಲಕ ಇವರ ತೆವಲನ್ನು ತಿಳಿಸ್ಕೊಳ್ತಕ್ಕಂಥದ್ದು ಏನ್ ಎಷ್ಟು ಸರಿ? ಇವತ್ತು ನಾವು ಕಾನೂನಿಗೆ ಗೌರವ ಕೊಡುವ ಇವತ್ತು ಕಾನೂನು ಮೊರೆ ಬಂದಿದ್ದೇವೆ. ಆದ್ರೆ ಇವತ್ತು ತಿಳ್ಕೊಳ್ಬೇಕು, ಇವತ್ತು ನಮ್ಮ ಶಾಸಕರ ವಿರುದ್ಧ ಇದೇ ರೀತಿಯಾದಂಥ ಅನೇಕ ಏನು ಊಹಾಪೋಹಗಳು ಮತ್ತು ಕ್ಷುಲ್ಲಕವಾದಂಥ ಮಾತುಗಳು, ಅವರ ವಿರುದ್ಧ ಷಡ್ಯಂತ್ರ ಮಾಡ್ತಕ್ಕಂಥ ಯಾರೇ ಆಗಿರಲಿ ಅವರನ್ನ ಇವತ್ತು ತಕ್ಷಣ ಏನಂತಂದ್ರೆ ನಾವು ನಗರ ಠಾಣೆಯವರು ಅದನ್ನ ಕೂಲಂಕಷವಾಗಿ ಪರಿಶೀಲಿಸಿ ಈಗಾಗಲೇ ಒನ್ not seven ಅಲ್ಲಿ ಭಾಗಿಯಾಗಿರ್ತಕ್ಕಂಥ.